ಕ್ರಮವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಮಂತ್ರಿಗಳಾದ ನಮ್ಮ ಸಹೋದರಿ ಹಾಗೂ ಲಕ್ಷ್ಮೀ ಹಬ್ಬಾಳ್ಕರ್ ಮೇಡಮ್ಗೆ ಮತ್ತು ನಮ್ಮ ಅಟ್ಟಿವಳ್ಳಿ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ನನ್ನ ನಮಸ್ಕಾರಗಳು ಇಂದನೇ ದಿವಸ ಕಳೆದ ಹದಿನೆಂಟರಂದು ನನ್ನ ಮಗಳ ಹತ್ಯೆ ಆಯಿತು ಅದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಕ್ಷಣ ತಮ್ಮದು ಒಂದು ಚುನಾವಣೆ ಪ್ರಚಾರ ಕೂಡ ಬಿಟ್ಟು ನನ್ನ ಮನೆಗೆ ಬಂದು ಕೆಲವೊಂದು ಈ ಘಟನೆದ ಬಗ್ಗೆ ವಿವರಣೆಯನ್ನು ಪಡ್ಕೊಂಡು ತಕ್ಷಣ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ ಅವರು ಕೂಡ ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ದೆ ಅದೇ ರೀತಿ ಅವರು ಕೂಡ ಪ್ರಸ್ತಾವನೆ ಮಾಡಿ ನಮ್ಮ ಎದುರುಗಡೆ ಕಮಿಷನರ್ ಕೂಡ ಕರೆದು ನಮಗೆ ಭದ್ರತೆ ಬಗ್ಗೆ ಆಗಲಿ ಮತ್ತು ಫಾಸ್ಟ್ಯಾಕ್ ಕೋರ್ಟ್ ಬಗ್ಗೆ ಆಗಲಿ ಮತ್ತು ಇದನ್ನ ಸೇವೆಗೆ ಬಿ ಕೊಡ್ಬೇಕನ್ನು ಕೂಡ ಡಿಮಾಂಡು ಅವ್ರ ಮುಂದೆ ಇಟ್ಟಿದ್ವಿ ಸ್ಥಳೀಯವಾಗಿ ನಮಗೆ ಸ್ವಲ್ಪ ಅನ್ಯಾಯ ಆಗ್ತಾ ಇದೆ ಅನ್ನೂ ಕೂಡ ಗಮನಕ್ಕೆ ಮೇಡಮ್ ಅವ್ರ ಗಮನಕ್ಕೆ ತಗೊಂಡು ಬಂದ್ವಿ ತಕ್ಷಣ ನಮ್ಮ ಎದುರಿಗಿನೇ ಫೋನ್ ಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮಾತಾಡಿ ಕಾನೂನು ಸಚಿವರಿಗೆ ಮಾತಾಡಿ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ಜಿ ಅವ್ರಿಗೆ ಮಾತಾಡಿ ಎಲ್ಲ ನಮಗೆ ಸ್ವಲ್ಪ ಧೈರ್ಯವನ್ನು ತುಂಬಿ ತಕ್ಷಣ ಮಾಡಿಸ್ತೇನೆ ಅನ್ನೋ ಕೂಡ ಮಾತನ್ನು ಕೊಟ್ಟಿದ್ರು ಅದೇ ರೀತಿ ನಮಗೆ ನಾಲ್ಕನೇ ದಿವಸ ಆದ ನಾಲ್ಕನೇ ದಿವಸಕ್ಕೆ ಆದೇಶ ಕಾಪಿ ಕೂಡ ಬಂತು ಅದೇ ಕಾನೂನು ಸಚಿವರು ಕೂಡ ನಮ್ಮ ಮನೆಗೆ ಬಂದು ಆದೇಶ ಕಾಪಿಯನ್ನು ಕೊಟ್ಟರು ಮತ್ತೆ ಮುಖ್ಯಮಂತ್ರಿಗೂ ಕೂಡ ಆರನೇ ದಿವಸ ನಮ್ಮ ಮನೆಗೆ ಬಂದರು ಅವರು ಕೂಡ ಧೈರ್ಯನ ತುಂಬಿದ್ರು ಮತ್ತೆ ನಿಮ್ ಜೊತೆಗೆ ಅದೇ ಅನ್ನೋ ಮಾತು ಕೂಡ ಹೇಳಿದರು ಇದಕ್ಕೆಲ್ಲ ನಮಗೆ ಅಗ್ದಿ ಬೆನ್ನೆಲ್ಲವಾಗಿ ಈ ರಾಜ್ಯದ ಮಳೆಯ ಒಬ್ಬ ದಿಟ್ಟ ಮಂತ್ರಿಗಳಾಗಿ ನಿಮ್ಮ ಮಗಳಲ್ಲ ನಮ್ಮ ಮಗಳು ಅಂತ ತಿಳ್ಕೊಂಡು ನಾನು ಈ ಹೋರಾಟನ ಮತ್ತು ಆಕೆ ಆತ್ಮಕ ಶಾಂತಿ ಸಿಗೋಂಗೆ ನಿಮಗೆ ನ್ಯಾಯ ಸಿಗೋಂಗೆ ನಾನು ಮಾಡ್ತೇನೆ ಅಂತ ಮಾತು ಕೊಟ್ಟಂಗೆ ನುಡ್ದಂತ ನಡೆದಂತ ಬಳ್ಕರ್ ಮೇಡಮ್ ಅವ್ರಿಗೆ ನನ್ನ ಪರಿವಾರ ವತಿಯಿಂದ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸೋಕೆ ನಾನು ಬೆಳಗ ಬಂದಿದ್ದೀನಿ ಮತ್ತು ಅವರ ನಿವಾಸಕ್ಕೆ ಕೂಡ ನನ್ನ ಕರ್ತವ್ಯ ನನಗೆ ಕಳೆದ ಹದಿನಾಲ್ಕು ದಿವಸದಿಂದ ನಾವು ದುಃಖದಲ್ಲಿ ಆದರೂ ಕೂಡ ಮೇಡಮ್ ಅವರು ನನ್ನ ಜೊತೆಗೆ ಬಂದು ನನ್ನ ಕುಟುಂಬಕ್ಕೆ ಅತಿ ಯಾವ ರೀತಿ ನಮಗೆ ಸ್ಪಂದನೆ ಮಾಡಬೇಕು ನಮ್ಮ ಕುಟುಂಬದವ್ರ ಜತೆ ಎಲ್ಲಾನು ಕೂಡ ನಮ್ಮ ನೇನ ತಾಯಿಗೂ ಕೂಡ ಬಹಳ ಧೈರ್ಯದಿಂದ ಕೆಲವೊಂದು ಘಟನೆ ಬಗ್ಗೆ ವಿವರಣೆ ತಿಳ್ಕೊಂಡು ಅವ್ರಿಗೂ ಕೂಡ ಬಹಳಷ್ಟು ಧೈರ್ಯವನ್ನು ಹೇಳಿದರು ಅದೇ ಧೈರ್ಯ ಕೂಡ ಅವ್ರಿಗೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಮೇಡಮ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು ಅವ್ರ ಮನೆಗೆ ಹೋಗ್ಬೇಕು ಅನ್ನೋ ಬೇಡಿಕೆ ಕೂಡ ನಮ್ಮ ಕುಟುಂಬದಿಂದ ಇತ್ತು ಅದಕ್ಕೆ ಅನೇಕ ಮಂದಿ ಹೋರಾಟಗಾರರು ಕೂಡ ಹೋರಾಟ ಮಾಡಿದ್ದಾರೆ ಅದರ ಜೊತೆ ಮಾಧ್ಯಮ ಮಿತ್ರರು ಕೂಡ ಇದನ್ನ ರಾಜ್ಯ ಅಲ್ಲ ದೇಶ ಅಲ್ಲ ವಿದೇಶಗಳ ಕೂಡ ಪ್ರಚಾರ ಮಾಡಿದ್ರಿ ಅದೇ ರೀತಿ ಎಲ್ಲಾ ಪಕ್ಷಾತೀತ ಜಾತ್ಯಾತೀತ ಹೋರಾಟ ಕೂಡ ಆಗಿದೆ ಇದರಿಂದ ಎಲ್ಲೂ ಕೂಡ ಸಮಾಜದಲ್ಲಿ ಒಂದು ಎಚ್ಚರಿಕೆ ಆಗಿದೆ ಆಮೇಲೆ ಎಲ್ಲಾ ಸಮಾಜದವರು ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಯಾರೇ ಒಬ್ಬರ ವಿಕೃತ ಮನೋಭಾವನೆ ಇಟ್ಟುಕೊಂಡು ಆ ಸಮಾಜಕ್ಕೆ ಕಳಂಕ ತರುವಂತ ವ್ಯಕ್ತಿಗಳು ಕೂಡ ಅದನ್ನ ಮಾಡಿದ್ದಾರೆ ಅವರು ಕೂಡ ಖಂಡಿಸಿದ್ದಾರೆ ನಮಗೂ ಕೂಡ ಅವರು ಸಮಾಜದವ್ರು ಬಂದು ನಗಿದ ಘಟನೆ ನಾವು ಕೂಡ ನಮ್ಮ ಸಮಾಜದಿಂದ ಖಂಡಿಸ್ತೇವೆ ಮತ್ತ ಅವನಿಗೆ ಗಲ್ಲ ಶಿಕ್ಷೆ ಆಗುವವರೆಗೂ ಕೂಡ ನಾವು ಅಂಜುಮನದಿಂದ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ತೇವೆ ಅಂತ ಕೂಡ ಅವರು ಹೋರಾಟ ಮಾಡಿದ್ರು ಮತ್ತು ವಿದ್ಯಾರ್ಥಿಗಳು ಕೂಡ ಅದನ್ನು ಪ್ರೊಟೆಸ್ಟ್ ಮಾಡಿದ್ರು ಶಾಲಾ ಕಾಲೇಜ್ ಬಂದ್ ಮಾಡಿದ್ರು ವ್ಯಾಪಾರಸ್ಥರು ಬಂದ್ ಮಾಡಿದ್ರು ಅನೇಕ ಸಮಾಜದ ಮುಖಂಡರು ಎ ಬಿಇಿದವ್ರು ಆಗ್ಲಿ ವಿದ್ಯಾರ್ಥಿ ಪರಿಷತ್ ಎನ್ ಎಸ್ ಯು ಆಗಾಗ್ಲಿ ಯಾವುದೇ ಘಟ ಸಂಘಟನೆಗಳು ಮಾಡಿಲ್ಲ ಅಂತಲ್ಲ ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಿ ಈ ಒಂದು ನ್ಯಾಯ ಇಲ್ಲಿ ಹದಿನಾಲ್ಕು ದಿವಸಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅದನ್ನು ಮುಟ್ಟಿಸಿದ್ದಾರೆ ಅದಕ್ಕೆ ಮಾಧ್ಯಮ ಮುಖಾಂತರ ನಾನು ಕೂಡ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಅದೇ ರೀತಿ ನನಗೂ ಕೂಡ ಈಗ ರಾಜ್ಯದಲ್ಲಿ ನಮ್ಮ ಎಲ್ಲ ಮಂತ್ರಿಗಳಿದ್ದಾರೆ ಅವರು ಒಂದು ಕುಟುಂಬದ ಮೆಂಬರ್ ಆಗಿ ನಮ್ಮ ಹಿರಿಯ ಸ ಸಹೋದರಿಯಾಗಿ ನಮ್ಮ ಅಕ್ಕನಾಗಿ ನನಗೆ ಪೂರ ಧೈರ್ಯ ತುಂಬಿದ್ದಾರೆ ನಿನ್ನ ಜೊತೆಗೆ ನಾನು ನಿಲ್ತೇನೆ ಮತ್ತೆ ಯಾವುದೇ ಕಾರಣಕ್ಕೂ ಆಕೆ ನಾನು ಶಾಂತಿ ಸಿಗುವ ಕೆಲಸ ಕೂಡ ನಾವು ಎಲ್ಲರೂ ಕೂಡ ಮಾಡೋಣ ಅನ್ನೋ ಮಾತು ಕೂಡ ನಮ್ಗೆ ಡೇ ಒನ್ನಿಂದ ಹೇಳಿದ್ರು ಇವತ್ತು ಕೂಡ ಅದೇ ಇದೆ ಅದಕ್ಕೆ ಮೇಡಮ್ ಅವ್ರಿಗೆ ಕೂಡ ನಾನು ಆಭಾರಿಯಾಗಿದ್ದೀನಿ ಅದೇ ರೀತಿ ನಮಗೂ ಕೂಡ ಈಗ ರಾಜ್ಯದಾಗ ವಿಧಾನಸಭೆಯಲ್ಲಿ ಕೂಡ ಧ್ವನಿ ಎತ್ತಿ ಮಾತಾಡ್ತೇನೆ ಅಂತ ಇದೇ ರೀತಿ ಪಾರ್ಲಿಮೆಂಟ್ ಕೂಡ ಧ್ವನಿ ಬೇಕಲ್ಲ ಅದರಿಂದ ಈಗ ಸಂದರ್ಭ ಕೂಡ ನಾನು ಎಲ್ಲ ನಮ್ಮ ಮತದಾರ ಬಾಂಧವರಲ್ಲಿ ನಮ್ಮ ಲಿಂಗಾಯತ ಒಬ್ಬ ಎಂ ಪಿ ಈಗ ಅಭ್ಯರ್ಥಿ ಆಗಿದ್ದಾರೆ ಮೃಣಾಳ್ ಹೆಬ್ಬಾಳ್ಕರ್ ಅವರು ಕೂಡ ಯುವಕರಾಗಿದ್ದಾರೆ ಈ ಘಟನೆ ಕೂಡ ಸಂಪೂರ್ಣವಾಗಿ ಅವರು ಕೂಡ ಕೂಲಂಕಷವಾಗಿ ಅದನ್ನ ಸರಿಯಾಗಿ ಆ ಎಫ್ ಕಂಪ್ಲೇಂಟ್ ಕಾಪಿಯಿಂದ ಹಿಡ್ಕೊಂಡು ಎಫ್ಐ ಆರ್ ಕಾಪಿಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಏನೇನು ಘಟನೆಗಳಾದ ಅವರು ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಮೇಡಮ್ ಅವರು ಪಡ್ಕೊಂಡಿದ್ದಾರೆ ಮತ್ತೆ ಇಲ್ಲಿಂದ ಹಿಡಿದ ದಿಲ್ಲಿ ತನಕ ಕೂಡ ನಮ್ಮ ಹೋರಾಟ ಇರಬೇಕು ಅದಕ್ಕೆ ರೆನಾಳ್ ಹಬಾಳ್ಕರ್ ಅವ್ರಿಗೂ ಕೂಡ ತಾವೆಲ್ಲ ನಾಗರಿಕರು ಮತದಾರರು ಮತ್ತು ಎಲ್ಲ ನಮ್ಮ ಇತಿಷಿಗಳು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ನಾನು ಈ ಮಾತು ಹೇಳಕ್ಕೆ ಇಚ್ಛ ಪಡ್ತೀನಿ ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ ಘಟನೆ ಆಗಿದ್ದು ದುರಂತ ಎಲ್ಲರೂ ಕಡಿಶ ಆದರೆ ಪಕ್ಷಾತೀತ ಜಾತ್ಯತೀತ ಮಾಡಿದ್ದಾರೆ ಎಲ್ಲರೂ ಹೋರಾಟ ಮಾಡಿದ್ದಾರೆ ಅದರಿಂದ ಋಣಾಳ ಹೆಬಳ್ಕರ್ ಏನ್ರೇ ಅಕಸ್ಮಾತ್ ದಿಲ್ಲಿ ಪಾರ್ಮಿನೆಂಟ್ ಅಲ್ಲಿ ಇದ್ರೆ ನಮ್ಮ ವೀರಶೈವ ಲಿಂಗಾಯತರಿಗೆ ಒಂದ್ ಏನಾದ್ರೂ ಶಕ್ತಿ ತುಂಬಬೇಕಂದ್ರೆ ಅವರಿಗೂ ಕೂಡ ಅಲ್ಲಿ ಇರ್ತಾರ ಮತ್ತೆ ಧ್ವನಿ ಎತ್ತಾರ ನಮ್ ಫೈಲ್ ಪುಟಪ್ ಮಾಡ್ತಾರ ಇಲ್ಲೇ ಏನಾರ ತಪ್ಪಿದ್ರು ಕೂಡ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕೂಡ ಒಂದು ಅವಾಜ್ ಒಂದು ಧ್ವನಿ ಎತ್ತಕ್ಕೆ ನಮ್ಮವರು ಇರಬೇಕು ಅನ್ನೋ ಒಂದು ಬೇಡಿಕೆ ಕೂಡ ತಾನು ಎಲ್ಲ ಮತದಾರ ಬಂದವಲಿ ಮತ್ತೆ ಈ ಬೆಳಗಾಂ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ನಾವು ವಿನಂತಿ ಮಾಡ್ತೀನಿ ಅದಕ್ಕೆ ದಯಮಾಡಿ ನಾವು ಆಶೀರ್ವಾದ ಮಾಡಬೇಕು ಯಾವುದೇ ರೀತಿಯಿಂದ ತಪ್ಪು ತಿಳಕ್ಕೆ ಆಗ್ಬಾರ್ದು ನಮ್ಮ ಮಂತ್ದಲ್ಲಿ ದುಃಖಿದ್ರು ಕೂಡ ನಮಗೂ ಕೂಡ ಬಹಳ ನೋವಿದೆ ಅದೇ ರೀತಿ ಈ ಚುನಾವಣೆ ಸಂದರ್ಭ ನಮ್ಮವ್ರು ಹೋದ್ರೆ ನಾಳೆ ಧೋನಿ ಹತ್ತೋರು ಎಲ್ಲಾರ್ದಂಗೆ ಆಕೇತಿ ಅದಕ್ಕೆ ದಯಮಾಡಿ ಯಾರು ಅನಿತಾ ಭಾವಿಸ್ಬಾರ್ದು ಯಾ ಪಕ್ಷಾತೀತ ಹೋರಾಟ ಮಾಡಿದ್ದಾರೆ ಮತ್ತೆ ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದಾರೆ ಜಾತ್ಯತೀತ ಪಕ್ಷಾತೀತ ಅದಕ್ಕೆ ನಾವು ಕೂಡ ಈ ಒಂದು ನನ್ನ ಧ್ವನಿ ನಾನು ನನಗೆ ಹೆಂಗೆ ಬೆನ್ನಿಂಗ್ ನಿಂತಾರೆ ನಾವು ಕೂಡ ಋಣಾಳ ಅವರ ಬೆನ್ನಿಗೆ ನಾವೆಲ್ಲರೂ ನಿಲ್ಲುನ ಅನ್ನೋ ಮಾತು ಕೂಡ ತಮ್ಮಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ ಪಡ್ತೀನಿ ಅದೇ ರೀತಿ ನನ್ನ ಕುಟುಂಬ ಪರವಾಗಿ ಕೂಡ ಎಲ್ಲರೂ ಕೂಡ ನಮ್ಮ ಬೇಡಿಕೆ ದಯಮಾಡಿ ಎಲ್ಲರೂ ಋಣಾಳ ಹೆಬ್ಬಾಳ್ಕರ್ ಅವ್ರಿಗೆ ತಾವು ಮತ ಹಾಕಿ ಅತಿ ಒಂದು ವಿಜೃಂಭಣದಿಂದ ಅಗ್ನಿ ಪ್ರಚಂಡದಿಂದ ಆಯ್ಕೆ ಮಾಡ್ಬೇಕಂತೇಳಿ ನಾನು ಕೈ ಮುಗಿದೆ ಎಲ್ಲರಿಗೂ ವಿನಂತಿ ಮಾಡಿಗೇಷನ್ ಈಗಾಗಲೇ ಅನೇಕ ರಾಜಕಾರಣಿಗಳು ತಮ್ಮದೇ ಆದೇಶ ಈ ಒಂದು ಘಟನೆ ಅವರು ತಮ್ಮ ಸ್ಟೇಜ್ ನಲ್ಲಿ ಕೂಡ ಪ್ರಸ್ತಾವ ಮಾಡಿದ್ದಾರೆ ಅವ್ರಿಗೆ ನಾನು ಕೂಡ ಈ ಘಟನೆ ಬಗ್ಗೆ ಎಲ್ಲರಿಗೂ ಕೂಡ ವಿಷಾದ ಇದೆ ಅದಕ್ಕೆ ಅವ್ರು ಪ್ರಸ್ತಾವ ಮಾಡಿದ್ದಾರೆ ಯಾರು ಕೂಡ ರಾಜಕೀಯಕ್ಕೆ ಬಳಸಿಲ್ಲ ಮತ್ತು ಬಳಸೋದು ಬೇಡ ಯಾಕಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟಾರೆ ಎಲ್ಲರೂ ಬೇಕಾಗಿದ್ದವ್ರೆ ಆದ್ರೆ ನಾನು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಇರೋದ್ರಿಂದ ಕಾಂಗ್ರೆಸ್ ಕುಟುಂಬದ ಸದಸ್ಯನ ಇರೋದ್ರಿಂದ ನನ್ನ ಕರ್ತವ್ಯ ಕೂಡ ನನ್ನ ಒಂದು ಮನೆ ತಂದ ನಾವು ಎಲ್ಲ ವೀರ್ಶಲಿಂಗಾಯತ ಪರಂಪರೆಯಿಂದ ಬಂದವರು ಮತ್ತೆ ನಮಗ ಬಹಳ ಹತ್ತಿರದಿಂದ ಕಂಡವರು ಮತ್ತೆ ಅವರೇ ನಮ್ಮ ನಮ್ಮ ನಮ್ಮನೆ ನಾವು ಕೂಡ ಅವ್ರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಬಹಳ ಅವ್ರಿಗೂ ಕೂಡ ನಾನು ಆಶೀರ್ವಾದ ಮಾಡ್ಬೇಕಾಗ್ತಿ ಮತ್ತ ಅವ್ರ ಬೆನ್ನಿಗೆ ನಿಲ್ಬೇಕ್ತಿ ಅದಕ್ಕೆ ನಾ ಅವ್ರ ಜೊತೆಗಿದ್ದೇನೆ ಅದನ್ನ ಬಿಟ್ರೆ ಬೇರೆ ಯಾವ್ದು ಇದು ಬರಂಗಿಲ್ಲ ಇದ್ರ ಮೇಲೆ ತೋರಿಸುವಂತ ಆಸಕ್ತಿ ಬಿಜೆಪಿ ಪ್ರತಿಭಟನೆ ಮಾಡಿದ್ದಾರೆ ಪ್ರಜೋದ್ರೆ ಹೇಳಿದ್ರು ಈಗಾಗಲೇ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ ಸುಮಾರು ಒಂದು ಮೂರ್ ಸಾವಿರ ಮಹಿಳೆಯರು ಅದಕ್ಕೆ ಒಳಗಾಗಿದ್ದಾರೆ ಆ ಒಂದು ಘಟನೆ ನಮಗೂ ಕೂಡ ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಘಟನೆ ಕ್ರೂರವಾದ ಅದು ಸಣ್ಣ ಪುಟ್ಟ ಘಟನೆ ಅಲ್ಲ ಚುನಾವಣೆ ಸಂದರ್ಭ ಇದೆ ಅದನ್ನು ಕೂಡ ನಾನು ಇವತ್ತಿಲ್ಲ ನಾಳೆ ಅದನ್ನ ಬಗ್ಗೆನು ಹೋರಾಟ ಮಾಡಕ್ತೇನೆ ಯಾಕಂದ್ರೆ ಯಾವುದೇ ಆದರೂ ಹೆಣ್ಮಗಳೇ ಇವತ್ತು ಅಮಾಯಕರ ಅಡ್ಡಾಡೋದು ಕಷ್ಟ ಆಗಿದೆ ಯಾರ ಮನೆಗ್ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕಷ್ಟ ಆಗಿದೆ ನಾವು ಅದರ ರೂಪುರೋಷ ನೋಡಿದ್ವಿ ನಮಗೂ ಕೂಡ ಅಸಹ್ಯ ಆಗ್ತಾ ಇದೆ ಈ ರೀತಿ ಯಾರೋ ಇರ್ಲಿ ಇವತ್ತು ರಾಜಕಾರಣಿ ಇರ್ಲಿ ಯಾರು ಆಫೀಸರ್ ಇರ್ಲಿ ಸಾರ್ವಜನಿಕ ಇರ್ಲಿ ದೊಡ್ಡ ವ್ಯಾಪಾರಸ್ಥರು ಇರ್ಲಿ ಯಾರಿಗೂ ಕೂಡ ಹೆಣ್ಮಕ್ಳಿಗೆ ಅನ್ಯಾಯಬಾರ್ದು ನಮ್ಮ ಹೋರಾಟ ಇದೆ ನಮಗ ನಮ್ಮ ಮಗಳು ಸಂದೇಶ ಕೊಟ್ಟಿದ್ದಾಳೆ ಈ ದೇಶಕ್ಕೆ ಬಲಿದಾನ ಕೊಟ್ಟಿದ್ದಾಳೆ ಇದಕ್ಕೆ ಹುತಾತ್ಮರಾಗಿಯಕ್ಕೆ ಸಂದೇಶ ಕೊಟ್ಟ ಎಲ್ಲಾ ಸಮಾಜ ಮತ್ತ ಮತ್ತೆ ವ್ಯವಸ್ಥೆ ಕೆಟ್ಟಿದೆ ಇದರಿಂದ ಸಮಾಜ ಸುಧಾರಣೆ ಆಗಬೇಕು ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡಬೇಕು ಅಂತ ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ ಇವತ್ತಿನ ಪ್ರಕರಣ ನೋಡಿದರೆ ಎಂತ ವಿಕೃತ ಮನೋಭಾವನೆ ಅಂತ ನಾವ್ ಹೇಳ್ತೇವಲ್ಲ ಇವರು ಬರೇ ನಾವು ಯಾರದಾರು ಒಂದು ಎರಡು ಮಂದಿ ನೋಡ್ತಿದ್ವಿ ಇವರು ಇತಿಂತ ದೊಡ್ಡದ ರಾಜಕಾರಣಿ ಆಗಿ ಮೂರ್ ಹೆಣ್ಮಕ್ಳು ಸಹಾಯಕಂದರವ್ ಡೈಲಿ ಮುಖ ತುರ್ಸಕ್ ಆಗೋಲ್ತು ಇವತ್ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರಯಾಣದಿಂದ ಅಂದ್ರೂ ಕೂಡ ಭಯ ಪಡ್ತಾ ಇದ್ದಾರೆ ಅಂತವ್ರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರಿ ಅದಕ್ಕೆ ಎಲ್ಲರೂ ಕೂಡ ನಾವು ಎಚ್ಚೆತ್ತಾಗ್ಬೇಕು ನಮ್ ಮಹಿಳೆಯರು ಎಚ್ಚೆತ್ತಾಗಬೇಕು ತಾಯಿ ತಂದೆ ಎಚ್ಚೆತ್ತಾಗಬೇಕು ಎಲ್ಲಿ ಕೆಲ್ಸಕ್ ಹೋಗ್ಬೇಕು ಎಲ್ಲಿ ಹೋಗ್ಬಾರ್ದು ಯಾರ್ ಕೂಡ ಇರ್ಬೇಕು ಯಾರು ಇರಬಾರ್ದು ಕೂಡ ನೀವು ಕೊಲ್ಲ ಕೆಲವೊಂದು ರೂಪುರೋಷ ಹಾಕೋಬೇಕು ಅವ್ರಿಗೆ ನೀವು ಎಲ್ಲಾರು ಮೂರ್ ಸಾವಿರ ಮಂದಿ ಅದಾರಲ್ಲ ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ ಒಂದೊಂದು ತುಂಡು ಮಾಡಿ ಅವ್ರನ್ನ ಎಲ್ಲ ಎಲ್ಲಾ ಶಾಂತ ಶಾಂತಾಗಿರ್ತಾರೆ ಇಲ್ಲಾಂದ್ರೆ ಹಿಂಗೆ ಎಲ್ಲಾರು ಅಮಾಯಕರನ್ನ ಉಪಯೋಗ ಮಾಡ್ತಾರೆ ದುಡ್ಡು ಇರ್ತೈತಿ ಅಧಿಕಾರ ಇರ್ತೈತಿ ಅವ್ರನ್ನ ಎದುರಿಸಕೊಂಡು ಹೋಗ್ತಾರೆ ಅಂತ ನಾನು ಕೂಡ ಬೇಡ್ತೀನಿ ಏನಾಗಿದೆ ನಾನು ದುಪ್ಪಲ್ ಸಂದಿಯೊಳಗಿದ್ದೆ ಸ್ಟಾರ್ಟಿಂಗು ನಾನು ಆವತ್ತೇ ಇಮಿಡಿಯೇಟ್ಲಿ ಕೇಂದ್ರ ಸಚಿವರು ನನ್ನ ಜೊತೆಗೆ ಬಂದ್ರು ನಾನು ಅವ್ರ ಮುಂದೆ ಹೇಳಿದ್ದು ಕರೆ ನಿಜ ನನಗೆ ನ್ಯಾಯ ಸಿಗೋಲ್ ಸರ್ ನೀವು ನ್ಯಾಯ ಕೊಡ್ಸ್ತೀರಿ ಅನ್ನೋ ಒಂದು ಭರವಸೆ ಇದೆ ಅಂತ ಹೇಳಿದೀವಿ ಅದ್ರ ತಕ್ಕಂಗೆ ಅವರು ಕೂಡ ಅವ್ರ ಎಂಗಲ್ ನನಗೆ ಇವತ್ತ ಎಲ್ಲಾ ರಾಷ್ಟ್ರೀಯ ನಾಯಕರು ಕೂಡ ನನ್ನ ಮನೆಗ್ ಬಂದ್ರು ಮತ್ ನನಗೆ ಶಾಂತನ ಹೇಳಿದ್ರು ಮತ್ತೆ ಅದು ಏನೋ ಬಂದ್ರು ಕೂಡ ನಾನು ನಿಮ್ ಜೊತೆಗೆ ಅದೇನೋ ಮಾತು ಕೂಡ ಹೇಳಿದ್ರು ರಾಜಕಾರಣಕ್ಕೆ ಈಗ ಕೆಲವೊಬ್ರು ಅನೇಕ ಮಂದಿ ಅಂತ ಅಂತೇಳಿ ಇದನ್ನ ಇಶ್ಯೂ ಇಟ್ಕೊಂಡ್ರೆ ಅದು ತಪ್ಪು ಇವತ್ ನನ್ ಮಗಳಲ್ಲ ರಾಜ್ಯದ ಮಗಳಲ್ಲ ದೇಶದ ಮಗಳು ಇಂಟರ್ನ್ಯಾಷನಲ್ ಮಗಳಾಗಿದ್ದಾಳೆ ಅವ್ರು ವೈಯಕ್ತಿಕವಾಗಿ ವಿಚಾರ ಮಾಡ್ಕೋಬೇಕು ಅಕಸ್ಮಾತ್ ಅವ್ರ ಮನೆ ಘಟನೆ ಆದ್ರೆ ಇದೇ ರೀತಿ ರಾಜಕಾರಣಿಕ್ ಬಳಸ್ತಾರ ಇದು ರಾಜಕಾರಣಿ ಬಳಸುವಂತ ವ್ಯಕ್ತಿ ಇದು ವಿಷಯ ಅಲ್ಲ ಅದಕ್ಕೆ ದಯಮಾಡಿ ಯಾರು ಕೂಡ ರಾಜಕಾರಣಿಕ್ ಉಪಯೋಗ ಮಾಡಬಾರ್ದು ಇದೊಂದು ಘಟನೆ ತಮ್ಮ ಮನೆಯಾಗ್ ನಡೆದೈತೆ ಅಂತ ಎಲ್ಲರೂ ದುಃಖ ಪಡ್ತಾರ ಇವತ್ತು ರಾಜಕಾರಣಿ ಅಷ್ಟೇ ಅಲ್ಲ ಸಾಮಾನ್ಯ ವರ್ಗದವ್ರು ಕೂಲಿ ಕಾರ್ಮಿಕರು ಇಷ್ಟು ದುಃಖ ಪಡ್ಕೊಂಡು ನಮ್ಮನ್ನ ಅಪ್ಕೊಂತಾರೆ ಕಾಲ್ ಬೀಳ್ತಾರೆ ಅಂದ್ರೆ ಅಷ್ಟೊಂದು ನನಗೆ ಇವತ್ಗೂ ಇಲ್ಲ ನಮ್ಮ ಮನೆಯಾಗ ನಾವು ನೆನೆಸ್ಕೊಂಡು ರಾತ್ರಿ ನಿಂತಿ ಬರ್ತಾ ಇಲ್ಲ ಅಂತ ಒಂದು ಸನ್ನಿವೇಶನಲ್ಲಿ ಇವ್ರ ರಾಜಕಾರಣಿ ವೇದಿಕೆ ಕಡೆ ಈ ಒಂದು ಘಟನೆ ಬಗ್ಗೆ ಬಹಳ ಹಗರವಾಗಿ ತಗೊಂಡು ತಗೊಂಡು ಹೋಗಬಾರ್ದಂತ ನಾ ಹೇಳ್ತೇನೆ ಯಾಕಂದ್ರೆ ನನ್ನ ಮಂತನಕ್ಕೂ ಕೂಡ ನಾಳೆ ಕಲಂಕತೆ ನಾನು ಮುಂದ್ಗಡೆ ಕೂಡ ಬೇರೆ ಬೇರೆ ಅಂಗಲ್ ದಲ್ಲಿ ನಾವು ಮುಂದೆ ಮಕ್ಕಳೆ ನನ್ನ ಮಂಥನಿದೆ ಅವಮಾನ ಪಡ್ದಲ್ಲ ಅದಕ್ಕೆ ದಯಮಾಡಿ ರಾಜಕಾರಣಿ ಅಂತ ತಗೋಬಾರ್ದು ನಾನು ಹೇಳಿದ್ನಲ್ ಸರ್ ಮೂರನೇ ದಿವಸಕ್ಕೆ ಅಟೆಂಡ್ ಆಗಿದ್ದಾರೆ ನಾವು ಆಕ್ಚುಲಿ ಅವ್ರ ಘಟನೆ ಬಂದ ಹೆವಿ ಮಳಿ ಮಳೆಯಾಗ ತೋರಿಸ್ಕೊಂಡು ನಮ್ಮ ಮನೆಗ್ ಬಂದಿದ್ದಾರೆ ಆ ಸೀನ್ ನೋಡಿದ್ರೆ ನೀವೇನಂತೀರಿ ಅದಕ್ಕೆ ನಾವು ಓಡಿ ಬಂದಲ್ಲ ಮೇಡಮ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು ನಮ್ ಪರಿವಾರದಿಂದ ಇವತ್ತು ನಮ್ ಬೆನ್ನಿಗ್ ಅಂದ್ರೆ ಮತ್ತ ಅವ್ರಿಗೆ ನಾನು ಸಲ್ಲಿಸ್ಲಿಲ್ಲ ಅಂದ್ರೆ ನಾವೇನು ಏನ್ ಇಷ್ಟೆಲ್ಲಾ ಡೆವಲಪ್ಮೆಂಟ್ ಆಗಿ ಇಷ್ಟೆಲ್ಲಾ ಸರ್ಕಾರ ಹೆಚ್ಚತ್ತ ಮುಖ್ಯಮಂತ್ರಿಗಳು ನಮ್ಮ ಮನಿಗೆ ಬಂದ್ ಮಾತಾಡುವಂತ ಸನ್ನಿವೇಶನ್ ಬಂದೈತೆ ಅಂದ್ರೆ ಅದ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಪತಿಯಿಂದ ಬಂದೈತಿ ಡಿ ಕೆ ಶಿವಕುಮಾರ್ ಅವ್ರಿಂದ ಬಂದೈತಿ ಅದಕ್ಕೆ ಎಲ್ಲಾ ಎಂಗಲ್ ದಲ್ಲಿ ನಮ್ಗೆ ಯಾರು ಬೆನ್ನಿಗ್ ನಿಂತಾರ ಅವ್ರ ಕೃತಜ್ಞತೆ ಸಲ್ಲಿಸತ್ ನನ್ ಕೆಲಸ ಅದಕ್ಕೆ ಅವ್ರ ನಿವಾಸಿಕ್ ಬಂದ ಇವತ್ ನಾನು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ ಅದೇ ರೀತಿ ಅಟ್ಟುಹಳ್ಳಿ ಸಾಹೇಬರು ಹಾ ಈಗಾಗ್ಲೇ ಅನೇಕ ಮಂತ್ರಿ ಮಂಡಳ ಕೂಡ ಮನೆಗ್ ಬರ್ತಾ ಇದ್ದಾರೆ ನಿನ್ನೆ ತಾನೇ ದಿನೇಶ್ ಗುಂಡೂರ ಸಾ ಬಂದ್ರು ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದ್ರು ನಮ್ಮ ಸಂತೋಷ್ ಲಾಡ್ಜಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ಜಿ ಬಂದ್ರು ಈಗ ಎಲ್ಲರೂ ಕೂಡ ಇವತ್ತು ಕೂಡ ಯತೇಂದ್ರ ಸಿದ್ದರಾಮಯ್ಯ ಯಥೇಂದ್ರ ಕೂಡ ಬರ್ತಾ ಇದ್ದಾರೆ ಅಂತ ಸುದ್ದಿ ಈಗ ಸ್ಥಳೀಯವಾಗಿ ಡೇ ಒನ್ ಬಂದು ಹೋಗಿದ್ದಷ್ಟೇ ಅದನ್ನ ಬಿಟ್ರೆ ಬೇರೆ ಏನಿಲ್ಲ ಬೇರೆ ಡಿಸ್ಟಿಕ್ನವ್ರು ಬೇರೆ ಈ ಬೆಂಗಳೂರು ಎಲ್ಲ ರೀತಿಯಿಂದ ಬರ್ತಾ ಇದ್ದಾರೆ ಸರ್ ಈಗ ಕೊಲೆ ಆಯ್ತಲ್ಲ ಆರೋಪಿ ಜೊತೆಗೆ ಚಂದ್ರ ಫೋಟೋ ಒಂದು ವೈರಲ್ ಆಗ್ತಾ ಇದೆ ಅಂದ್ರೆ ಹಿಂದೊಬ್ಬ ಆಗ್ತದೆ ಅದನ್ನ ರಾಜಕೀಯಕ್ಕೆ ಬಳಸ್ತಾ ಇದ್ದಾರೆ ಕೂಡ ಬರ್ತದೆ ಯಾವ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿರೋ ಇದೆ ಈಗಾಗಲೇ ನೋಡಿ ನಾವು ರಾಜಕಾರಣಿ ವ್ಯವಸ್ಥೆ ಆಗಿದ್ದೇವೆ ಸಾರ್ವಜನಿಕರು ಎಲ್ಲ ನಮ್ನಿ ಮಂದಿ ಬರ್ತೈತಿ ಏನು ಎಲ್ಲರೂ ಕಾಮನ್ ವಾಗಿ ಎಲ್ಲಾರು ಕೂಡ ನಡ್ಕೋಬೇಕಾಯ್ತಿ ಅವ್ರು ಹೋಗಿ ಮುಂದೆ ಏನು ಕೃತ್ಯ ಮಾಡ್ತಾರಂತ ಯಾರಿಗೂ ಗೊತ್ತಿರಂಗಿಲ್ಲ ಇವತ್ ನಾವ್ ಎಸ್ ಎಲ್ ಸಿ ಸ್ಟೂಡೆಂಟ್ ಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡ್ತೀವಿ ಅವನು ಮುಂದೋಗಿ ಒಳ್ಳೆ ಲಾಯರ್ ಆಗಬಹುದು ಡಾಕ್ಟರ್ ಆಬಹುದು ಸನ್ಮಾನಕ್ಕಾಗಿ ಮತ್ತ ಅವನು ಒಳ್ಳೆ ಬ್ಯಾಡ್ ಕ್ರಿಮಿನಲ್ ಆಗ್ಬಹುದು ಬಟ್ ನಮ್ ಫೋಟೋ ಅವನಲ್ಲಿ ಇರ್ತೈತಿ ಅದರಿಂದ ನಮಗೆ ಸಂದೇ ರಾಂಗ್ ಸಂದೇಶ ಕೊಡುದು ಅಥವಾ ರಾಜಕಾರಣಿಗಳಿಗೆ ತಪ್ಪು ಮಾಹಿತಿ ಕೊಡುದು ಅದನ್ನ ನೋಡಿ ಅಪೋಸಿಷನ್ ಪಾರ್ಟಿಗಳು ಅದನ್ನ ಮಿಸ್ಯೂಸ್ ಮಾಡ್ತಾರೆ ಕೊಟ್ಟು ಆ ರೀತಿ ಯಾವ್ದೋ ರೀತಿಯಿಂದ ಅವ್ರು ಮಾಡಿಲ್ಲ ಅವ್ರಿಗೆ ಗೊತ್ತಿದ್ರು ಅವ್ರು ಯಾಕೆ ಮಾಡ್ತಿದ್ರು ಕ್ರಿಮಿನಲ್ಸ್ಗೆ ಬೆಂಬಲ ಕೊಡುವಂತ ರಾಜಕಾರಣಿಗಳೆಲ್ಲ ಮೂರು ವರ್ಷ ಅದು ಮೂರು ವರ್ಷ ಹಿಂದಿನ ಘಟನೆ ಅದಕ್ಕೆ ದಯಮಾಡಿ ಅದಕ್ಕೆ ಯಾರು ಕೂಡ ಗಮನಿಸಬಾರ್ದು ಅದಕ್ಕೆ ಯಾವುದೋ ರೀತಿಯಿಂದ ಆ ರೀತಿ ಫೋಟೋ ಫೇಕ್ಗಳನ್ನು ಏನು ಹಾಕಿ ಪೋಸ್ಟ್ ಮಾಡಿದ್ದಾರೆ ಯಾರು ಕೂಡ ಅದಕ್ಕೆ ಮಾನ್ಯತೆ ಕೊಡಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ತೇನೆ